ಎಎನ್ಎಂಅರ್ ನ್ಯೂಸ್ಗೆ ಸ್ವಾಗತ. ಎಎನ್ಎಂಅರ್ ನ್ಯೂಸ್ ಚಾನಲ್‌ನ ಸಮಸ್ತ ಒಂದು ಲಕ್ಷ ಚಂದಾದಾರರಿಗೆ ಅನಂತ ಅನಂತ ಧನ್ಯವಾದಗಳು. ಎಎನ್ಎಂಅರ್ ನ್ಯೂಸ್ ಚಾನಲ್ನಲ್ಲಿ ಒಂದು ಲಕ್ಷ ಚಂದಾದಾರರ ಗಡಿಯನ್ನು ದಾಟಿದ್ದಕ್ಕಾಗಿ ನನಗೆ ಯೂಟ್ಯೂಬ್ನ ಅಧಿಕೃತ ಸಿಲ್ವರ್ ಪ್ಲೇ ಬಟನ್ ಪ್ರಶಸ್ತಿ ದೊರೆತಿದೆ ಎಂದು ನಿಮ್ಮೆಲ್ಲರಿಗೂ ತಿಳಿಸಲು ಸಂತೋಷವಾಗುತ್ತಿದೆ. ಮೊದಲ ಹೆಜ್ಜೆಯಿಂದ ಒಂದು ಲಕ್ಷ ಹೆಜ್ಜೆಗೆ ದೃಢವಾಗಿ ಕಾಲೂರುತ್ತಿರುವ, ಜನಸಾಮಾನ್ಯರೇ ಕಟ್ಟಿ ಬೆಳೆಸುತ್ತಿರುವ ವಿನೂತನ ಎ ಎನ್ ಎಂ ಆರ್ ನ್ಯೂಸ್ಗೆ ಸಂತಸದ ದಿನ. ನಮ್ಮ ಯೂಟ್ಯೂಬ್ ಚಂದಾದಾರರ ಸಂಖ್ಯೆ ಒಂದು ಲಕ್ಷ ದಾಟಿರುವುದು ಮತ್ತಷ್ಟು ಸಂತಸವಾಗಿದೆ. ಪುಟ್ಟ ಕೂಸು ಎಡವಿದಾಗ ಕೈ ಹಿಡಿದು ಮೇಲಕ್ಕೆತ್ತಿದವರನ್ನು, ಸರಿದಾರಿಯಲ್ಲಿ ಮುನ್ನಡೆಸುತ್ತಿರುವವರನ್ನು ಕೃತಜ್ಞತಾಪೂರ್ವಕವಾಗಿ ನೆನಪಿಸುತ್ತೇನೆ. ನಮ್ಮ ಯೂಟ್ಯೂಬ್ ಚಂದಾದಾರರಿಗೆ ಮತ್ತು ವೀಕ್ಷಕರಿಗೆ, ಹಗಲು ರಾತ್ರಿ ನನಗೆ ಬೆನ್ನೆಲುಬಾಗಿ ಸಹಕಾರ ನೀಡುತ್ತಿರುವವರಿಗೂ ಸಹ ಧನ್ಯವಾದಗಳು. ಇಷ್ಟು ಸಾಗಬೇಕಾದ ದಾರಿ ಬಹಳ ದೂರವಿದೆ. ನಾನು ಹಾಕಿಕೊಂಡಿರುವ ಗುರಿ ಒಂದು ಲಕ್ಷದಿಂದ ಎರಡು ಲಕ್ಷಕ್ಕೆ ತಲುಪುವುದು. ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಇದೇ ರೀತಿ ಮುಂದುವರೆದರೆ ನಡಿಗೆಯ ವೇಗ ಇನ್ನೂ ಹೆಚ್ಚಾಗಲಿದೆ ಎಂಬುದು ನನ್ನ ಅನಿಸಿಕೆ. ಎಎನ್ಎಂಅರ್ ನ್ಯೂಸ್ ಚಾನೆಲ್ ಪ್ರಾರಂಭ ಮಾಡಲು ಪ್ರೇರೇಪಿಸಿ, ಚಾನೆಲ್ ಪ್ರಾರಂಭಿಸುವ ಮೂಲಕ ಮೊಟ್ಟ ಮೊದಲ ಚಂದಾದಾರರಾಗುವ ಮೂಲಕ ಒಂದು ಲಕ್ಷ ಚಂದಾದಾರರಾಗಿ ಇದುವರೆಗೂ ನನ್ನ ಚಾನೆಲ್ನ ಅಧಿಕೃತಗೊಳಿಸಲು ಯೂಟ್ಯೂಬ್ನ ಅಧಿಕೃತ ಸಿಲ್ವರ್ ಪ್ಲೇ ಬಟನ್ ಪ್ರಶಸ್ತಿ ದೊರೆಯುವವರೆಗೂ ಸಹಕಾರ ನೀಡಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ. ಇನ್ನು ಚಾನೆಲ್ನ ಅಧಿಕೃತ ಲೋಗೋ ಸೇರಿದಂತೆ ಹಲವಾರು ತಾಂತ್ರಿಕ ವಿಷಯಗಳಿಗೆ ನನ್ನ ನನಗೆ ಬೆನ್ನೆಲುಬಾಗಿ ನಿಂತು ಕಾಲಕಾಲಕ್ಕೆ ಬದಲಾವಣೆ ತರಲು ಸಹಕಾರ ನೀಡಿದ, ಪ್ರತಿದಿನ ಸುದ್ದಿಗಳನ್ನು ವಿಡಿಯೋ ಮಾಡಿ ನಿಗದಿತ ಸಮಯಕ್ಕೆ ಸರಿಯಾಗಿ ಕಳಿಸಿಕೊಡುವ ಮೂಲಕ ನನ್ನ ಚಾಲನ ಚಾನೆಲ್ನ ವರದಿಗಾರರ ಜೊತೆಗೆ ಹಲವಾರು ಮಂದಿ ನನ್ನ ಪತ್ರಕರ್ತ ಮಿತ್ರರು, ಸ್ನೇಹಿತರು ನನಗೆ ಅಗತ್ಯವಿದ್ದಾಗ ತಾಂತ್ರಿಕ ಮತ್ತು ನೈತಿಕ ಎರಡೂ ಸಹಾಯವನ್ನು ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರಿಗೂ ಹೃದಯಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ. ಇಂತಿ C A Ramesh, A N M news ಸಂಪಾದಕರು, ಚಿಂತಾಮಣಿ.